ಆಕಾಶ್, ಲಕ್ಷ್ಮಿ, ಏನಿಬ್ಬರು ಅಣ್ಣ ತಂಗಿ ಇಬ್ಬರು ಬಹಳ ಸಂತೋಷವಾಗಿದ್ದಾರಲ್ಲ?
ರಾಮಣ್ಣ, ಸೂರ್ಯ, ಏನಿವತ್ತು ಈ ಬಡವನ ಮನೆಗೆ ದೇವರಂತ ಬಂದಿದ್ದೀರಾ? ಈ ಸಂತೋಷದ ಮುನ್ನ ನನಗೆ ಇನ್ನೂ ಸಂತೋಷವಾಯಿತು. ಬಡವರ ಮನೆಯಲ್ಲಿ ಭಾಗ್ಯ ಬಂದಂತೆ ಆಯಿತು.
ಸರಿ, ನೀವೆಲ್ಲ ಮಾತಾಡ್ತಾ ಇರಿ, ನಾನು ಕಾಫಿ ಮಾಡ್ಕೊಂಡ್ ಬರ್ತೀನಿ.
ಲಕ್ಷ್ಮಿ, ಕಾಪಿ ಕಾಪಿ ಕುಡಿಯಕ್ ಬಂದಿಲ್ಲ, ಒಂದು ಮುಖ್ಯವಾದ ವಿಷಯ ಮಾತಾಡಕ್ ಬಂದಿದ್ದೀವಿ. ಮಾತುಕತೆ ಮುಗಿದ ಮೇಲೆ ಕಾಪಿ ಏನು ಊಟನೇ ಮಾಡ್ಕೊಂಡು ಹೋಗ್ತೀವಿ.
ರಾಮಣ್ಣವರೇ, ಮುಖ್ಯವಾದ ವಿಚಾರನ ಅದೇನಂತ ಹೇಳಿ.
ಆಕಾಶ್, ನಿನ್ನ ತಂಗಿ ಲಕ್ಷ್ಮಿನ ನನ್ನ ಬಾಮೈದನಾದ ಸೂರ್ಯನಿಗೆ ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ನನ್ನ ಬಾ
ಅದಕ್ಕೆ ನಿನ್ನ ಮತ್ತು ನಿನ್ನ ತಂಗಿನ ಕೇಳ್ಕೊಳ್ಳೋಣ ಅಂತ ಬಂದಿದ್ದೀವಿ.
ರಾಮಣ್ಣವರೇ, ನೀವ್ ಹೇಳ್ತಾ ಇರೋ ಮಾತು ಸತ್ಯನಾ? ಈ ನಿನ್ನ ಮುತ್ ನಿಮ್ಮ ಮುತ್ತುಗಳ ನಿಜನೇ ಹೇಳ್ತಾ ಇದ್ದೀನಿ, ನಿಜನೇ ಹೇಳ್ತಾ ಇದ್ದೀನಿ.
ನಿಜನೇನು ನಿಜ
ಆಕಾಶ್, ನಿಜನೇ ಹೇಳ್ತಿದ್ದೀನಿ. ನಿನ್ನ ತಂಗಿ ಲಕ್ಷ್ಮಿ ನಮ್ಮ ಮನೆಯ ಮುತ್ತಿನ ಮಗಳು. ನಿಂಗೆ ಒಪ್ಪಿಗೆ ಇದೆಯಾ?
ರಾಮಣ್ಣವರೇ, ನೀವ್ ಹೇಳ್ತಾ ಇರೋ ಮಾತು ನಿಜನಾ? ನಿಮ್ಮ ಮುತ್ತಿನಂತ ಮಾತುಗಳನ್ನು ಕೇಳಿ ನನಗೆ ಸಂತೋಷವಾಗ್ತಿದೆ. ಮಾನವಂತರ ಮನೆಯ ಸೊಸೆಯನ್ನಾಗ್ತಾಳೆ ಅಂದ್ರೆ ನನ್ನ ತಂಗಿ, ಈ ಸಂತೋಷಕ್ಕೆ ಮಿತಿಯೇ ಇಲ್ಲ.
ಲಕ್ಷ್ಮಿ, ಇದಕ್ಕೆ ನಿನ್ನ ಒಪ್ಪಿಗೆನೇ ಮುಖ್ಯ. ಯಾಕೆಂದರೆ ನನ್ನ ಬಾಳ ಸಂಗಾತಿಯಾಗಿ ಬಾಳಬೇಕಾದವಳು ನೀನು. ನಿನಗೆ ಈ ಮದುವೆ ಇಷ್ಟ ಇದೆಯಾ?
ಅದು ಅದು ಅದು
ನನ್ನ ತಂಗಿನೇನ ಕೇಳ್ತಾ ಇದ್ದೀರಾ? ನನ್ನ ತಂಗಿ ಯಾವತ್ತೂ ಈ ಅಣ್ಣನ ಮಾತುಗಳನ್ನ ಮೀರಿದವಳೇ ಅಲ್ಲ.
ಲಕ್ಷ್ಮಿ, ಯಾಕೆ ಮೌನವಾಗ್ಬಿಟ್ಟೆ? ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಮನಸ್ಸು ಬಿಚ್ಚಿ ಮಾತನಾಡು.
ಅಯ್ಯೋ ದೇವ್ರೆ, ಏನಪ್ಪ ಹೇಳಿ, ನಾನು ಆನಂದ್ನ ಪ್ರೀತಿಸ್ತಿದ್ದೀನಿ. ಈ ವಿಚಾರನ ನಮ್ಮಣ್ಣನ ಹತ್ರ ಹೇಳ್ಕೊಳ್ಳೋಣ ಅನ್ಕೊಂಡಿದ್ದೆ. ಅಷ್ಟ್ರಲ್ಲಿ ಈ ಥರ ಎಲ್ಲ ಆಗೋಯ್ತಲ್ಲ. ಏನ್ ಮಾಡೋದು, ಹೇಗೆ ಹೇಳ್ಬೇಕು, ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಭಗವಂತ. ನೀನೇ ಏನಾದ್ರೂ ಒಂದ್ ದಾರಿ ತೋರ್ಸು ತಂದೆ, ನಂಗೇನೋ ಗೊತ್ತಾಗ್ತಿಲ್ಲ, ನೀನೇ ದಾರಿ ತೋರ್ಸು.
ಸೂರ್ಯ, ಲಕ್ಷ್ಮಿ ಮುಖ ನೋಡಿದ್ರೆ ಗೊತ್ತಾಗ್ತಿಲ್ವೇನೋ ಅವ್ರಿಗೆ ಮದುವೆ ಇಷ್ಟ ಇದೆ ಅಂತ. ಆಕಾಶ್, ಒಳ್ಳೆ ಶುಭ ಮುಹೂರ್ತ ನೋಡಿ ಮಾಂಗಲ್ಯಧಾರಣ ಮಾಡಿಸ್ಬಿಡವ. ನಾನು ಪುರೋಹಿತ ಹತ್ರ ಮಾತಾಡ್ತೀನಿ. ಒಂದ್ ಒಳ್ಳೆ ಶುಭ ಮುಹೂರ್ತ ನೋಡಿ ಮಾಂಗಲ್ಯಧಾರಣ ಮಾಡಿಸ್ಬಿಡವ. ಆಕಾಶ,
ಸರಿ ರಾಮಣ್ಣ ಅವರೇ, ನೀ ಹೇಳ್ದ ನೀವ್ ಹೇಳ್ದಂಗೆ ಆಗ್ಲಿ. ಆದ್ರೆ ನಿಮ್ಮ ಅಂತಸ್ತಿಗೆ ತಕ್ಕಾಗೆ ಮದುವೆ ಮಾಡ್ಕೊಡಲು ಸಾಧ್ಯವಿಲ್ಲ. ನನ್ನ ಕೈಲಾದ ಮಟ್ಟಿಗೆ ನಾ ಮಾಡ್ಕೊಡ್ತೇನೆ.
ಆಕಾಶ್, ಮದುವೆ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ. ಹುಡುಗಿ ಮೇಲೆ ಬಂಗಾರವನ್ನು ನಾವೇ ಹಾಕಿ ಮದುವೆನೂ ನಾವೇ ಮಾಡ್ಕೋತೀವಿ.
ನೋಡಿ ಆಕಾಶ್, ಆ ದೇವರು ನಮ್ಮ ಪಾಲಿಗೆ ಬೇಕಾದಷ್ಟು ಹಣ, ಐಶ್ವರ್ಯ, ಅಂತಸ್ತು ಕೊಟ್ಟಿದ್ದಾನೆ. ನಮ್ಮ ಮನೆಯ ಲಕ್ಷ್ಮಿಯನ್ನು ಲಕ್ಷ್ಮಿ ರೂಪದಲ್ಲಿ ನೋಡಿಕೊಳ್ಳಬೇಕಾದದ್ದು ನಮ್ಮ ಕರ್ತವ್ಯ.
ನಾವಿನ್ನು ಬರುತ್ತೀವಿ.
ರಮಣ್ಣವ್ರೆ, ಊಟ ಮಾಡ್ಕೊಂಡಾದ್ರೂ ಹೋಗ್ಬೋದೈತಲ್ಲ. ನನ್ ಕೈ ನನ್ನ ತಂಗಿ ಕೈ ರುಚಿ ನೋಡ್ದಂಗಾಗ್ತಿತ್ತು.
ಆಕಾಶ್, ನಮ್ಮ ಮನೆಯ ಮಗಳ ಕೈ ರುಚಿ ನಾವು ನಮ್ಮ ಮನೆಯೇ ನೋಡ್ತೀವಿ. ನಾವಿನ್ನೂ ಬರ್ತೀವಪ್ಪ.
ಹೋಗಿದ್ ಬನ್ನಿ.
ಸರ್, ಇಲ್ಲೊಂದು ಸಾಂಗ್ ಹಾಕ್ಸಿ, ಇನ್ನೊಂದು ಸಾಂಗ್ ಹಾಕ್ಸಿ.
ಲಕ್ಷ್ಮಿ, ನೋಡಿದೆ ಅಮ್ಮ, ಆ ದೇವರು ನಮ್ ಬಡವರ ಜೀವನ ಜೀವನಕ್ಕೆ ಫಲ ಕೊಟ್ಬಿಟ್ಮನಮ್ಮ. ಹೋಗಮ್ಮ, ದೇವರಿಗೆ ತುಪ್ಪದ ದೀಪ ಹಚ್ಚು. ಬುಕ್ ಇಟ್ಕೊಳ್ಳಿ. ಅಂತೂ ನನ್ನ ತಂಗಿಗೆ ಒಂದು ನೆಲೆ ಸಿಕ್ತು. ನನ್ನ ತಂಗಿ ಬಹಳ ಅದೃಷ್ಟವಂತೆ. ದೇವರೇ, ನಿನಗೆ ಎಷ್ಟು ನಮಸ್ಕಾರಗಳನ್ನು ಹಾಕಿದರೋ ಸಾಲದು.